ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವಾನಿ ಎಪಿಸೋಡ್ ತರ್ಟಿ ಏಯ್ಟ್. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಜೊತೆಗೆ ನನ್ನ ಕಥೆನ ಓದಬೇಕು ಅನ್ಸಿದ್ರೆ ಲೇಖನಿ ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡು ರೂಪ ನಾಗರಾಜ್ ಅಂತ ಸರ್ಚ್ ಮಾಡಿ ನನ್ನ ಕಥೆಗಳನ್ನು ಅಲ್ಲಿ ಓದಿ. ಜೊತೆಗೆ ಅಲ್ಲಿಯೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಬಿ ಏಕೆಂದರೆ ಅಲ್ಲಿ ಸುಮಾರು ನನ್ನ ಉಳಿದ ಅನೇಕ ಕಥೆಗಳು ಇವೆ. ಸೊ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಆ್ಯಕ್ಚುಲಿ ಅಲ್ಲಿ ಫ್ರೀ ಆಗಿದೆ ಕಥೆಗಳು ಓದೋದಿಕ್ಕೆ. ನೋಡು, ಪದೇ ಪದೇ ಹೇಳೋಕ್ಕಾಗಲ್ಲ ನನಗೆ. ಪೂರ್ತಿ ವಿಷಯ ತಿಳ್ಕೊಂಡು ಮಾತಾಡೋದಾದರೆ ಮಾತಾಡು, ಇಲ್ವಾ ತೆಪ್ಪಗಿದ್ಬಿಡು. ನೀನೇ ಹೇಳಪ್ಪ ಈ ಅಮ್ಮನಿಗೆ. ತೇಜನಿಗೆ ಹೇಳಿ ಕೋಪದಲ್ಲಿ ಸೊಂಟದ ಮೇಲೆ ಕೈ ಇಟ್ಟುಕೊಂಡು ಪಕ್ಕಕ್ಕೆ ತಿರುಗಿದವ ಮತ್ತೆ ಅವಳ ಮುಂದೆ ತಿರುಗಿ ಅವಳಿಗೆ ಮಾತ್ರ ಕೇಳಿಸುವಂತೆ, ಅದೆಲ್ಲಿಂದ ಅದ್ಯಾವ ಗಳಿಗೆಯಲ್ಲಿ ನನ್ನ ಕಣ್ಮುಂದೆ ಬಂದ್ಯೋ ನೋಡು, ಅವತ್ತಿಂದ ಜಾಸ್ತಿ ನನ್ನ ಕೈ ಮಾತಾಡ್ತಾ ಇತ್ತು, ಕಡಿಮೆ ಮಾತಾಡ್ತಿದ್ದ ನನ್ನ ಬಾಯಿ ಹೆಚ್ಚು ಮಾತಾಡ್ತಿದೆ. ಅಣ್ಣ ಯಾಕೆ ಕೋಪ ಮಾಡ್ಕೋತೀಯ, ಅವ್ರಿಗೆ ವಿಷಯ ಏನು ಅಂತ ಗೊತ್ತಿರೋಲ್ಲ ಅಷ್ಟೇ, ಸಮಾಧಾನಿಸಿದಳು ಧರಣಿ. ಹೌದಮ್ಮ, ಅವ್ರಿಗೆ ವಿಷಯ ಗೊತ್ತಿಲ್ಲ, ಒಪ್ಕೋತೀನಿ. ಹಾಗಂತ ಬಾಯಿಗೆ ಬಂದಂತೆ ಮಾತನಾಡೋದಾ? ಇವಾಗ ಅದ್ರ ಬಗ್ಗೆ ಬಿಟ್ಟು ಸದ್ಯಕ್ಕೆ ನಡೀರಿ, ಪೂಜೆ ಮಾಡೋಣ, ಹೊತ್ತಾಯ್ತು ಹೇಳಿ ಒಳ ನಡೆದ ಅಗ್ನಿ. ಅದು ಯಾವಾಗ ಇಷ್ಟೊಳ್ಳೆ ಬುದ್ಧಿ ಬಂತೋ ಪೂಜೆ ಮಾಡಲು ಹೋಗುವಷ್ಟು, ಅವನ ಒಳಮನಸ್ಸೇ ಹೇಳ್ಕೊಂಡಿತು. ಮೇಡಮ್, ಬೇರೆಯವರ ಆಲೋಚನೆ ಒಪ್ಪಿಕೊಳ್ಳದಿದ್ರೂ ಅವರ ಮಾತನ್ನು ತಾಳ್ಮೆಯಿಂದ ಆಲಿಸಬೇಕು. ಅದೇನು ಹೇಳ್ತಿದ್ದಾರೆ ಅಂತ. ಅವನು ನಮ್ಮ ಅಣ್ಣ ಅಂತ ಗೊತ್ತಾಗಿದ್ದೇ ನಿನ್ನೆ, ಹಾಗಾಗಿ ನಿಮಗೆ ಏನೂ ಹೇಳೋಕೆ ಸಾಧ್ಯವಾಗಲಿಲ್ಲ. ತೇಜು ಮಾತನಾಡಿದರೂ ಸುಮ್ಮನೆ ನಿಂತಿದ್ದಳು. ಇವಾಗ ನೀವು ಅವ್ರಿಗೆ ಹೇಗೆ ಸಂಬಂಧಿ ಎಂದು ತಿಳಿಯುತ್ತಾ ಕೂರುವ ಸಮಯವಿರಲಿಲ್ಲ. ನಾನು ಕೇಳಿದ ಪೆನ್ಡ್ರೈವ್ ಕೊಟ್ಟರೆ ನಾನು ಹೊರಡ್ತೀನಿ. ಆಕೆ ಮಾತಿಗೆ, ಹಾಂ ಮೇಡಮ್, ಒಂದೇ ನಿಮಿಷ ತಂದುಬಿಡ್ತೀನಿ, ಆದರೆ ಒನ್ ರಿಕ್ವೆಸ್ಟ್ ಪ್ಲೀಸ್, ಒಳಗೆ ಬನ್ನಿ, ಐದು ನಿಮಿಷ ಪೂಜೆ ಮುಗಿಸ್ಕೊಂಡು ಹೊರಟ್ಬಿಡೋದೆ. ನಮ್ಮ ಚಿಕ್ಕಮ್ಮ ತುಂಬ ಖುಷಿಯಾಗಿದ್ದಾರೆ, ಪ್ಲೀಸ್ ಮೇಡಮ್. ಅವನು ತುಂಬ ಮನವಿ ಮಾಡಿಕೊಂಡದ್ದು ನೋಡಿದವಳಿಗೆ ಧಿಕ್ಕರಿಸಿ ಹೋಗಲು ಮನಸ್ಸಾಗಲಿಲ್ಲ. ಪಕ್ಕದಲ್ಲೇ ಇದ್ದ ಧರಣಿಗೆ ಇವರು ಯಾಕೆ ಹೀಗೆ ಮಾತಾಡ್ತಿದ್ದಾರೆ ಅನ್ನುವುದೇ ಅರ್ಥವಾಗದೆ ನಿಂತಿದ್ಲು. ಸರಿ ಎಂದು ತಲೆಯಾಡಿಸಿದಳು. ಮುಂದೆ ಮುಂದೆ ನಡೆದ ತೇಜ ಹಿಂದೆ ಹೋಗುತ್ತಿದ್ದ ಕಡಲು ಪಕ್ಕದಲ್ಲೇ ಇದ್ದ ಧರಣಿ ಕಡೆ ತಿರುಗಿ, ನೀನು ಯಾವ ವಿಷಯವನ್ನು ಹೇಳಿಲ್ಲ ತಾನೇ? ನಿಧಾನವಾಗಿ ಕೇಳಿದಳು ಮುಂದೆ ಹೋಗುತ್ತಿದ್ದ ತೇಜನಿಗೆ ಕೇಳಿಸದಂತೆ.
ಇಲ್ಲ ಅತ್ಗೆ, ನಿಮಗೆ ಇನ್ನೊಂದು ವಿಷಯ ಗೊತ್ತಾ? ತೇಜ ಸಹ ನನ್ನ ಅಣ್ಣನೇ. ನಂಗೆ ಇವಾಗ ಮೂರು ಜನ ಅಣ್ಣಂದ್ರು. ಬೆಳಗ್ಗೆ ಇಲ್ಲಿಗೆ ಬಂದಾಗಲೇ ನಂಗೆ ವಿಷಯ ಗೊತ್ತಾಗಿದ್ದು. ಹರಿರಾಜ್ ತಾತ ಇದ್ದಾರಲ್ಲ, ಅವ್ರ ಮಗಳೇ ಸಪ್ತಮಿ ದೊಡ್ಡಮ್ಮ. ಇಲ್ಲಿಗೆ ದೊಡ್ಡಮ್ಮ ಮತ್ತು ಪ್ರಶಾಂತ್ ದೊಡ್ಡಪ್ಪ ಸಹ ಬಂದಿದ್ದಾರೆ. ಆದರೆ ತಮಾಷೆ ಏನಂದರೆ ಅವರಿಗೆ ನಾನು ಯಾರು ಅನ್ನೋದೇ ಗೊತ್ತಿಲ್ಲ. ಅವ್ರ ಹಿಂದೆ ಇದ್ದದ್ದಕ್ಕೂ ಇವಾಗಿರುವುದಕ್ಕೂ ಎಷ್ಟು ವ್ಯತ್ಯಾಸ ಇದೆ ಗೊತ್ತಾ? ಹೇಳಬೇಕಂದ್ರೆ ಸಪ್ತಮಿ ದೊಡ್ಡಮ್ಮನೇ ಇನ್ನೂ ಹುಡುಗಿ ಥರ ಇದ್ದಾರೆ ಗೌರಿ ದೊಡ್ಡಮ್ಮನಿಗಿಂತ. ಗೌರಿ ದೊಡ್ಡಮ್ಮ ತುಂಬ ಸೊರಗಿ ಹೋಗಿದ್ದಾರೆ. ನಿಧಾನವಾಗಿ ಪಿಸುಗುಟ್ಟುತ್ತಿದ್ದಳು ಧರಣಿ. ಅದೇನಿಬ್ರು ಆಗ್ಲಿಂದ ಗುಸುಗುಸು ಮಾತಾಡ್ತಾನೆ ಇದ್ದೀರಾ? ಸ್ವಲ್ಪ ಜೋರಾಗಿ ಹೇಳಿ, ನಾನು ಕೇಳಿಸ್ಕೊಳ್ಬಹುದು, ಕೇಳಿಸಿಕೊಳ್ಳುವ ವಿಷಯವಾಗಿದ್ರೆ, ನಗುತ್ತಲೇ ಹೇಳಿದ ತೇಜ. ಅವನಿಗೆ ಕಡಲು ಮೇಲೆ ಯಾವುದೇ ಬೇಸರವಿಲ್ಲ. ಮನ ಮೆಚ್ಚಿದವಳೆಂದೋ ಏನೋ. ಹಾಗೇನಿಲ್ಲ ಆ ಅಣ್ಣ ಎನ್ನಲು ಹೋದವಳು ಸರ್ ಎಂದು ಮತ್ತೆ ತಿದ್ದಿಕೊಂಡಳು. ಸರಿ ಬನ್ನಿ. ಒಳಬಂದ ತಕ್ಷಣ ಎದುರಾದದ್ದು ಈಶ್ವರ್ರವರು. ಅತ್ತಿಗೆ, ಅಲ್ಲಿ ನೋಡಿ, ಅವರೇ ನಿಮ್ಮ ಮಾವ ಈಶ್ವರ್ ಅಂತ ಹೇಳಿ ಕಿಸಕ್ಕನೆ ನಕ್ಕಳು. ಗೊತ್ತು, ಹಲ್ಲು ಕಚ್ಚಿಕೊಂಡು ನಿಧಾನವಾಗಿ ನುಡಿದ್ಲು. ಸರಿ, ಒಂದು ನಿಮಿಷ ಬಂದೆ ಎಂದು ಅಲ್ಲಿಂದ ಸರಿದು ಹೋದಳು ಧರಣಿ, ಯಾವುದೋ ಕರೆಯ ನಿಮಿತ್ತ. ಈ ಹುಡುಗಿ ನಮ್ಮ ಮನೆಗೆ ಈ ಸಂದರ್ಭದಲ್ಲಿ ಯಾಕೆ ಬಂದದ್ದು? ಇವಾಗೇನಾದರೂ ಗಲಾಟೆ ಮಾಡಿದ್ರೆ? ಗೌರಿ ಅಕ್ಕನ ಮುಂದೆ ಅದಕ್ಕೂ ನನ್ನನ್ನೇ ಹೊಣೆ ಮಾಡೋದ್ರಲ್ಲಿ ಆಶ್ಚರ್ಯವಿಲ್ಲ. ನಾಜೂಕಾಗಿ ಮಾತನಾಡಬೇಕು. ಮನೆಗೆ ಬಂದ ಅತಿಥಿಗಳನ್ನು ಸ್ವಾಗತ ಮಾಡದಿದ್ರೆ ಹೇಗೆ ಎಂದು ಮನದಲ್ಲೇ ನುಡಿದುಕೊಂಡು, ಬಾಮ್ಮ ಕಡಲು, ನೀನು ಬಂದದ್ದು ಇಂದು ಪೂಜೆಗೆ ಒಂದು ಕಳೆ ಬಂದಂತಾಯ್ತು ನೋಡು, ಬಾಯಿ ತುಂಬ ನಗುತ್ತಾ ಆಹ್ವಾನವಿತ್ತರು ಈಶ್ವರ್. ಬಾಯಿ ತುಂಬ ನಕ್ಕರೆ ಅದು ತೋರಿಕೆಯ ನಗುವೆಂಬುದು ಅರ್ಥವಾಗದಷ್ಟು ಅಮಾಯಕಿ ನಾನಲ್ಲ ಈಶ್ವರ್ಯ ಈಶ್ವರ್ ಸರ್ ಎಂದವಳು ಖಂಡಿತ ಒಳ ಬಂದಿರುವುದೇ ಪೂಜೆಗಾಗಿ ನಕ್ಕು ನುಡಿದಳು. ಇಬ್ಬರೂ ಪರಸ್ಪರ ತೋರಿಕೆಯ ಕುಶಲೋಪರಿ ನಡೆಸಿ ಅವಳಲ್ಲಿಂದ ಸರಿದು ಹೋದರು ಈಶ್ವರ್. ಅರೆ ಕಡಲು, ಬಂದ್ಬಿಟ್ಯಾ? ನಾನೆಲ್ಲೋ ನೀನು ಬರ್ತೀಯೋ ಇಲ್ವೋ ಅಂತ ಅನುಮಾನ ಪಟ್ಟಿದ್ದೆ. ಇವಾಗ ನೀನು ಬಂದಲ್ಲ, ಜೇನುತುಪ್ಪ ತಿಂದಷ್ಟು ಸಂತೋಷವಾಯಿತು. ನಾವು ಕೊಟ್ಟ ಸೀರೆ ಉಡ್ಬೇಕಿತ್ತು, ನೀವಿಬ್ಬರು ಪೂಜೆಗೆ ಕೂತ್ಕೋ. ಇನ್ನು ಸಂತೋಷದಲ್ಲಿ ಮಾತನಾಡುತ್ತಲೇ ಇದ್ದರು ಗೌರಿ. ನಾನು ಪೂಜೆಗೆ ಬಂದಿದ್ದಲ್ಲ, ತೇಜಾರವರನ್ನು ಮೀಟ್ ಮಾಡೋಕೆ ಬಂದದ್ದು. ನಂಗೆ ಗೊತ್ತಿರಲಿಲ್ಲ ಅವರ ಚಿಕ್ಕಮ್ಮ ನೀವೇ ಅಂತ. ತೇಜಾರವರ ಬಲವಂತಕ್ಕೆ ಮಾತ್ರ ಇಲ್ಲಿಗೆ ಬಂದದ್ದು, ಒತ್ತಿ ಹೇಳಿದಳು. ಮುಖ ಸಣ್ಣಗೆ ಮಾಡಿಕೊಂಡರು ಗೌರಿಯವರು. ದೂರದಿಂದಲೇ ಗಮನಿಸಿದ ಸಪ್ತಮಿ ಇವರಿಬ್ಬರ ಬಳಿ ಬಂದರು. ನಿಂಗೆ ಮೊದಲೇ ಗೊತ್ತಿತ್ತ ಕಡಲು? ತಂಗಿಯನ್ನ ಕೇಳಿದವರು, ಒಳ್ಳೇದಾಯ್ತು ಕಡಲು, ನೀನು ಬಂದದ್ದು, ನಗು ನಗುತ್ತಲೇ ಮಾತನಾಡಿದರು.
ಹ್ಞೂ ಅಕ್ಕ, ಕೆಲವು ಸಲ ಭೇಟಿಯಾಗಿದ್ದೇವೆ ನಮ್ಮ ಅಗ್ನಿಯಿಂದ. ಅವನಿಂದಲೇ ಇವಳ ಪರಿಚಯವಾದದ್ದು. ತುಂಬ ಒಳ್ಳೆ ಹುಡುಗಿ, ನಂಗಂತೂ ತುಂಬ ಇಷ್ಟವಾದ್ಲು. ಅವಳನ್ನೇ ಅಭಿಮಾನದಿಂದ ನೋಡುತ್ತಾ ಹೇಳಿದರು ಗೌರಿ. ಏನೋ ಗೊತ್ತಿಲ್ಲ, ಅವಳು ಇವರ ಜೀವನದಲ್ಲಿ ಬಂದಾಗಿಂದ ಬದಲಾವಣೆಯಂತೂ ಖಂಡಿತ ಆಗಿದೆ. ಮಗ ತನ್ನೊಡನೆ ಮಾತನಾಡಿದ್ದೇ ಅವರಿಗೆ ಕಡಲಿನ ಮುತ್ತು ಸಿಕ್ಕಷ್ಟಾಗಿದೆ. ಅದಕ್ಕಾಗಿ ಈ ಕಡಲಿನ ಮೇಲೆ ಹೆಚ್ಚು ಪ್ರೀತಿ. ನಂಗೂ ನಮ್ಮ ತೇಜನಿಂದಲೇ ಗೊತ್ತಾಗಿದ್ದು. ನಮ್ಮ ತೇಜನಿಗೆ ಇಂತಹ ಒಳ್ಳೆಯ ಹುಡುಗಿಯೇ ಸಿಕ್ಕರೆ ಎಷ್ಟು ಚಂದ ಇರುತ್ತಲ್ವಾ? ಕಡಲುನೇ ಆದರೆ ತೊಂದರೆನೇ ಇಲ್ಲ. ಅವರ ಉದ್ವೇಗ ತಡೆಯದೆ ಪಟಪಟನೆ ಹೇಳಿಬಿಟ್ರು. ಆದರೆ ಈ ಅಕ್ಕ ತಂಗಿಯರ ಮಾತಿನ ಕಡೆ ಅಷ್ಟು ಗಮನ ಹರಿಸಲಿಲ್ಲ. ಅವಳ ಗಮನವೆಲ್ಲ ಇದ್ದದ್ದು ಬರೀ ತನ್ನ ಈ ದಿನದ ಕೆಲಸದ ಬಗ್ಗೆ. ಅದನ್ನೇ ಯೋಚಿಸುತ್ತಿದ್ದಳು. ಅವರು ಇವಳನ್ನು ಹೊಗಳುವುದು ಶುರು ಮಾಡಿದ ತಕ್ಷಣವೇ. ಆದರೆ ಗೌರಿಯವರಿಗೆ ವಿಪರೀತ ಬೇಸರ ಉಂಟಾಯಿತು. ಎಲ್ಲ ಸರಿ ಇದ್ದಿದ್ರೆ ಇಂದು ಇವರಿಬ್ಬರೇ ನಿಂತು ಪೂಜೆ ಮಾಡಬೇಕಿತ್ತು. ಆದರೆ ನಾರಾಯಣ, ಎಲ್ಲ ಎಂದು ಸರಿ ಮಾಡ್ತೀಯಪ್ಪ, ನನ್ನ ಮಗನಿಗೆ ಆದಷ್ಟು ಬೇಗ ಒಳ್ಳೆ ಬುದ್ಧಿ ಕೊಡಪ್ಪ, ತನ್ನ ಸಂಸಾರ ಅಂತ ಯೋಚನೆ ಮಾಡೋ ಹಾಗೆ ಮಾಡಪ್ಪ, ಜನರ ಒಳಿತು ಬಯಸೋ ಹಾಗೆ ಮಾಡು ತಂದೆ. ಅಲಂಕಾರದಲ್ಲಿ ಕಂಗೊಳಿಸುತ್ತಿದ್ದ ನಾರಾಯಣನನ್ನು ಕೇಳಿಕೊಂಡರು. ಜಗವನ್ನು ರಕ್ಷಿಸುವ ನಾರಾಯಣ ಅವನಂತೆ ಜನರ ಒಳಿತು ಬಯಸೋ ಕಡಲು, ಅವರ ಕೆಡುಕು ಬಯಸೋ ಅಗ್ನಿಗೆ ಒಳ್ಳೇದು ಮಾಡ್ತಾನ ಕಡಲುವಿನಿಂದ ತಿಳಿದವರ್ಯಾರು? ಅರೆ ಅಣ್ಣ, ನಿಂಗೆ ಪಂಚೆ ಶರ್ಟ್ ತುಂಬ ಚೆನ್ನಾಗಿ ಕಾಣ್ತಿದೆ. ಪಂಚೆ ಉಟ್ಟು ಮಧುಮಗನಂತೆ ಕಾಣ್ತಿದ್ದ ಅಗ್ನಿಯನ್ನು ಕುರಿತು ಹೇಳಿದ್ಲು ಧರಣಿ. ಅವಳ ಮಾತಿಗೆ ಮುಗುಳ್ನಗೆ ಬೀರಿದ. ಅವನ ನಗು ಅಪರೂಪವೇ. ಇತ್ತೀಚೆಗೆ ಧರಣಿ ಇದ್ರೆ ಮಾತ್ರ ಈ ನಗು, ಇಲ್ಲ ಅಂದರೆ ಅದೂ ಇಲ್ಲ. ಕಡಲು ಜೊತೆ ಬರೀ ವ್ಯಂಗ್ಯವೇ ಸರಿ. ಒಟ್ನಲ್ಲಿ ಅವನ ನಗುವಿನ ಭಾಗ್ಯ ತಂಗಿ ಎಂದು ತಿಳಿಯದ ತನ್ನ ತಂಗಿಗೆ ಮಾತ್ರ. ಪಕ್ಕದಲ್ಲಿದ್ದ ರೆಡ್ಡಿ, ಅಣ್ಣ, ನಂಗೆ ತುಂಬ ದಿನದಿಂದ ಒಂದು ಅನುಮಾನ. ನೀವು ಯಾವ ಹುಡುಗಿ ಜೊತೆಗೂ ಅಷ್ಟು ಮಾತಾಡಿಲ್ಲ, ಹತ್ರನೂ ಆಗಿಲ್ಲ. ಆದರೆ ಈ ಹುಡುಗಿ ನಿಮ್ಮ ಸ್ವಂತ ತಂಗಿಗಿಂತ ಹೆಚ್ಚಾಗಿ ನೋಡ್ಕೋತೀರ ಯಾಕೆ? ಕೊರೆಯುತ್ತಿದ್ದ ಅನುಮಾನ ಕೇಳಿಯೇ ಬಿಟ್ಟ. ಗೊತ್ತಿಲ್ವೋ ಯಾಕೆ ಅಂತ? ನಂಗೆ ಸ್ವಂತ ತಂಗಿ ಅಂತಾನೆ ಅನ್ಸತ್ತೆ ಆ ಹುಡುಗಿ. ಆ ಹುಡುಗಿನ ಬಿಟ್ಟು ಬೇರೆ ಯಾರನ್ನೂ ನಾನು ಹಾಗೆ ಮಾತನಾಡಿಸಿದ್ದಿಲ್ಲ. ಆದರೆ ಆ ಹುಡುಗಿ ಏನು ಮಾತಾಡಿದ್ರೂ ಚಂದಾನೇ ಅನ್ಸತ್ತೆ. ಇನ್ನು ನಗು ಅವನ ಮುಖದಲ್ಲಿ ಮಾಸಿರಲಿಲ್ಲ. ಅವಳನ್ನೇ ನೋಡುತ್ತಾ ಹೇಳಿದ್ದ. ಪೂಜೆಗೆ ಈಶ್ವರ್ ಮತ್ತೆ ಗೌರಿಯವರೇ ಕುಳಿತರು. ಗೌರಿಯವರ ಮುಖದಲ್ಲಿ ನಗು ಕಾಣೆಯಾಗಿತ್ತು. ತಾಯಿ ಸಪ್ಪಾಗಿರುವುದು ನಿರೂಕಿಸಿದ ಆತ. ತೇಜನೂ ಅಷ್ಟರಲ್ಲಿ ರೆಡಿಯಾಗಿ ಬಂದ. ಕಡಲು ಅಂತೂ ಹೋಗುವ ಗಡಿಬಿಡಿಯಲ್ಲೇ ಇದ್ಲು. ಐದು ನಿಮಿಷ ಎಂದದ್ದು ಇಪ್ಪತ್ತು ನಿಮಿಷವಾಗಿತ್ತು. ಕೊಂಚ ತೇಜು ಮೇಲೆ ಸಿಟ್ಟೇರಿತ್ತು ಆ ಕೂಡ.
ಕುಳಿತುಕೊಳ್ಳಿ ಎಲ್ಲರೂ ಎಂದು ಹೇಳಿದಾಗ ಅವಳೊಬ್ಬಳನ್ನ ಬಿಟ್ಟು ಮತ್ತೆಲ್ಲರೂ ಕುಳಿತರು. ಅವಳ ಬಳಿ ಬಂದ ಅಗ್ನಿ ಪಕ್ಕದಲ್ಲೇ ಕೈಕಟ್ಟಿ ನಿಂತ. ಪದೇ ಪದೇ ಮಗನನ್ನೇ ನೋಡ್ತಿದ್ದ ಗೌರಿಯವರಿಗೆ ವಿರುದ್ಧ ಧ್ರುವಗಳು ಒಂದೇ ಕಡೆ ನಿಂತದ್ದು ನೋಡಿ ವಿವರಿಸಲಾರದಷ್ಟು ಸಂತೋಷವಾಗಿತ್ತು. ಖುದ್ದು ತಾನೇ ಹೋಗಿ ಅರಸಿ ತಂದ ಸೀರೆಯದು ಮೊದಲ ಬಾರಿಗೆ, ಅದು ಅಮ್ಮನಿಂದ, ಅಮ್ಮನಿಗಾಗಿ. ಅದನ್ನು ಇಂದು ನೀನು ಉಟ್ಟುಕೊಳ್ಳಬೇಕೆಂದು ಅಮ್ಮ ಆಸೆ ಪಟ್ಟಿದ್ಲು. ಆದರೆ ನೀನು ಮಾಡಿದ್ದೇನು? ಆದರೆ ಈ ಅಗ್ನಿ ಹೇಗಂದರೆ ಹೇಳಿದ್ದನ್ನು ಮಾಡೇ ಮಾಡ್ತಾನೆ. ನೀನು ಪೂಜೆಗೆ ಬಂದರೆ ನಿನ್ನ ಇದರಿಂದ ಬಚಾವ್ ಮಾಡ್ತೀನಿ ಅಂದಿದ್ದೆ. ಸೊ ನೀನೇನು ಅಲ್ಲಿಗೆ ಹೋಗೋ ಅವಶ್ಯಕತೆ ಇಲ್ಲ, ನಾನೆಲ್ಲ ಮ್ಯಾನೇಜ್ ಮಾಡಿ ಆಯಿತು. ನಿನ್ನ ಮಾತಿನ ಅರ್ಥ ಏನು ಮಿಸ್ಟರ್ ಅಗ್ನಿ? ನಿನ್ನೆ ನಾನೆಲ್ಲ ಹೀಗೆ ಮಾಡಿದ್ದು ಅಂದೆ, ಆಮೇಲೆ ಇವತ್ತು ನಾನೇನು ಹೋಗೋ ಅವಶ್ಯಕತೆ ಇಲ್ಲ ಅಂತೀಯ? ಹೋ, ಇದರಲ್ಲಿ ಸಿಕ್ಬೀಳೋದು ನಿನ್ನ ಕಡೆಯವರೇ ಅಂತ ಭಯನಾ? ಸರ್ಕಾರಕ್ಕೆ ಮೋಸ ಮಾಡೋ ನಿಮಗೆ ಭಯ ತಾನೇ, ಎಲ್ಲಿಂದ ಆಗತ್ತೆ ಅಲ್ವಾ? ನಿಮ್ಮಮ್ಮನ ಫೀಲಿಂಗ್ಸ್ ಹೇಗೆ ನಿನಗೆ ಹೆಚ್ಚೋ ಹಾಗೆ ನನಗೂ ನನ್ನದೇ ಆದ ಇಷ್ಟ ಕಷ್ಟಗಳಿವೆ. ನಿನ್ನ ದೊಂಬರಾಟಕ್ಕೆ ಕುಣಿಯುವವಳ ನಾನಲ್ಲ, ಅಷ್ಟೇ ಬಿರುಸಾಗಿ ನುಡಿದ್ಲು. ಆದರೆ ಇವರಿಬ್ಬರ ಮಾತಿನ ಚಕಮಕಿ ಇವರಿಬ್ಬರಲ್ಲೇ ಇದ್ದವು, ಬೇರೆ ಯಾರ ಕಿವಿಗೂ ಬೀಳಲಿಲ್ಲ. ಅಲ್ಲ, ಈ ಅಗ್ನಿ ನನಗೆ ಕಾಂಪಿಟೇಟರ್ ಆಗೋಲ್ಲ ತಾನೆ? ಯಾಕೋ ವಿಚಿತ್ರವಾಗಿ ಆಡ್ತಾನೆ ಕಡಲು ಅವರ ಬಳಿ. ಯಾವುದಕ್ಕೂ ಕೇರ್ಫುಲ್ ಆಗಿರಬೇಕು, ಅಗ್ನಿಯನ್ನೇ ನೋಡ್ತಿದ್ದ ತೇಜ ಮನದಲ್ಲೇ ಹೇಳ್ಕೊಂಡ. ಕಡಲು ಮಾತಿಗೆ ಮತ್ತೇನೋ ಮಾತನಾಡಲು ಶುರು ಮಾಡಿದ ಅಗ್ನಿಯನ್ನ ಶಾಸ್ತ್ರಿಗಳ ಕರೆಯ ಮೇರೆಗೆ ಅಲ್ಲಿಗೆ ಹೋಗುವಂತಾಯಿತು. ನೀನು ಬಾ ಕೂತ್ಕೋ, ಎಷ್ಟೊತ್ತು ನಿಂತ್ಕೋತೀಯ? ಸಪ್ತಮಿಯವರ ಮಾತಿಗೆ ಇಲ್ಲೇ ಕುಳಿತುಕೊಳ್ಳಿ ಬನ್ನಿ ಎಂದು ಧರಣಿ ಕರೆದ್ಲು. ಅವಳ ಪಕ್ಕ ಚೂರು ಜಾಗವಿದ್ದ ಸ್ಥಳದಲ್ಲಿ ಕುಳಿತಳು ಕಡಲು. ಸ್ವಲ್ಪ ಮುಂದೆ ಬಂದು ಕೂತ್ಕೊಳ್ಳಮ್ಮ. ಶಾಸ್ತ್ರಿಗಳ ಮಾತಿಗೆ ತಲೆಯಾಡಿಸದೆ ವಿಧಿ ಇಲ್ಲ. ಮುಂದಕ್ಕೆ ಜರುಗಿ ಕುಳಿತದ್ದು ಅಗ್ನಿಯ ಪಕ್ಕದಲ್ಲೇ. ನಾರಾಯಣನಿಗೆ ಗೌರಿಯವರ ಹಂಬಲ ಕೇಳಿಸಿತ್ತೋ ಏನೋ. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ.